ರೋಹಿಣಿ ಅವ್ರ ಸ್ಥಿತಿ ನೋಡ್ತಿದ್ರೆ ನಂಗೆ ತುಂಬಾ ಹಿಂಸೆ ಆಗ್ತಿದೆ.
ಚಂಚಲಾಗೆ ಇದ್ದಾಳಲ್ಲ ಅವಳು.
ಮನೋಜ್ ಅವರು ಬೇಗ ಹುಷಾರಾಗ್ಲಿ ಅಂತ ಹಗ್ಲು ರಾತ್ರಿ ಹೋರಾಡ್ಬಿಟ್ರು. ಕಡೆಗೆ ನನ್ ಕಣ್ಣೇ ಕೊಟ್ಬಿಡ್ತೀನಿ ಅನ್ನೋ ನಿರ್ಧಾರ ಮಾಡ್ಬಿಟ್ರು. ಪಾಪ ರೀ.
ಖುಷಿ ಪಡೋ ವಿಷಯಕ್ಕೆ ಇಲ್ಲಿ ಬಂದು ನೊಂದ್ಕೊಂಡು ನಿಂತಿದ್ಯಲ್ಲೇ.
ದುಃಖ ಪಡೋ ವಿಷಯ ರೀ. ಹೆಂಡತಿ ಇಷ್ಟೆಲ್ಲ ತ್ಯಾಗ ಮಾಡಿ ಸೇವೆ ಮಾಡಿದ್ರು ಕ್ರಿಶ್ ವಿಷಯದಲ್ಲಿ ನಿಮ್ಮಣ್ಣ ಅವ್ರಿಗೆ ತುಂಬಾ ಮೋಸ ಮಾಡ್ತಿದ್ದಾರೆ. ಅಲ್ಲ ರೀ, ಇಂಥ ಒಳ್ಳೆ ಹೆಂಡತಿಗೆ ಅಂತ ಘನಘೋರ ಸತ್ಯನ ಮುಚ್ಚಿಟ್ಟಿದಾರಲ್ಲ ನಿಮ್ಮಣ್ಣ, ಅವ್ರಿಗೆ ಒಳ್ಳೇದಾಗತ್ತಾ?
Point to be noted.
ರೀ, ನಿಮ್ ನೆನ್ಪಿದ್ಯಾ, ಆ, ಕಡೆ ಸಲ ಕ್ರಿಶು ಇದೇ ರೀತಿ ಕಣ್ಣೀಟ್ ಮಾಡ್ಕೊಂಡ್ ಬಂದಿದ್ದ, ನಾವೇ ಅವನ್ನ ಹಾಸ್ಪಿಟಲ್ ಸೇರ್ಸಿದ್ವಿ.
ಅದನ್ನೆಲ್ಲ ಮರೆಯೋಕ್ಕಾಯ್ತು ಅದೇನೆ.
ಅವತ್ತು ಆ ಮಗುಗೆ ತಂದೆ ಇದ್ರು. ಅವತ್ತ ಆ ಮಗು ಪಟ್ ನೋವ್ಗೆ ಇವತ್ತು ಆ ದೇವ್ರ ನಿಮ್ಮ ಅಣ್ಣಂಗೆ ಶಿಕ್ಷೆ ಕೊಟ್ಟಿರ್ಬೋದು. ನನ್ಗಾಗ್ತಿಲ್ಲ ರೀ, ಇದನ್ನ ರೋಹಿಣಿಯವ್ರ ಹತ್ರ ಹೇಳ್ಬಿಡ್ತೀನಿ.
Aase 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 Aase.